ಒಂದು ಕೆಲವು ಟೈಮ್ ಹೆಂಗಾಗಿತ್ತು ಅಂದರೆ, ರಾತ್ರಿ ಇವ್ನು ಬಿಟ್ಟರೆ ಎಲ್ಲಿ ಆತ್ಮಹತ್ಯೆ ಮಾಡ್ಕೊಂತಾನೋ ಅದು ನಂದಷ್ಟೇ ಅಲ್ಲ ಮೇಡಮ್. ನೀವು ಸಿನಿಮಾದಲ್ಲಿ ಬಂದರೆ ಅಂದರೆ ಅವಮಾನ ಕನ್ಫರ್ಮ್. ಓ ಅಲ್ಲಿ ಹೋದ್ ನಾವು ಒಂದು ತಿಂಗಳು ಬಿಟ್ನಾ, ಅವನು ಇಲ್ಲ ಬಿಡು ಉದ್ಧಾರ ಆಗಲ್ಲ, ಅವ್ರದ್ದೆಲ್ಲ ವ್ಯವಸ್ಥೆ ನೋಡ್ಬೇಕಂತ. 1 ರೂಪಾಯಿ ಇಲ್ಲ ಮೇಡಮ್ ಜೇಬಲ್ಲಿ. ಆ ಥರ ಅವ್ರ ಜೊತೆ ಹೋಗಿನಿ. ನನ್ನ ತಂಗಿಯ ಮದುವೆ, ತಂಗಿ ಮದುವೆ 1 ರೂಪಾಯಿ ಇಲ್ಲ ಅಂದ್ರೆ ಇವನು ಎಂಥವನು? ಸಾರಿ ಮಾ,
ಅವಮಾನಗಳಿಲ್ಲದೆ ಸನ್ಮಾನಗಳು ಆಗಲ್ಲ. ನಿಮ್ಮ ಜೀವನದಲ್ಲಿ ನಿಮಗೇನಾದ್ರೂ ಅವಮಾನ ಆಗಿದೆಯಾ? ಅಂದ್ರೆ ಈ ಒಂದು ಸಿನಿಮಾ ಜರ್ನಿ ಕಂಟಿನ್ಯೂ ಮಾಡಿದಾಗ, ಶುರುವಾದಾಗ?
ಅದನ್ನೇ ಒಂದು ಸಿನಿಮಾ ಮಾಡ್ಬೋದು.
ಆದ್ರೆ ಒಂದು ತುಣುಕು ನಮಗೆ ಗೊತ್ತಿಲ್ಲಪ್ಪ, ಯಾವುದು ಯಾವಾಗ ಅವಮಾನ ಆಯ್ತು ನಿಮಗೆ, ಹೆಂಗದ?
ಇಲ್ಲ, ಊರ ಕಡೆ ಅಂದ್ರೆ ಸುಮಾರಾಗಿದೆ ಮೇಡಮ್ ಆ್ಯಕ್ಚುಲಿ. ಯಾಕಂದರೆ ಅದು ನಂದಷ್ಟೇ ಅಲ್ಲ ಮೇಡಮ್, ನೀವು ಸಿನಿಮಾದಲ್ಲಿ ಬಂದರೆ ಅಂದರೆ ಅವಮಾನ ಕನ್ಫರ್ಮ್. ಯಾಕಂದರೆ ಇಲ್ಲಿ ಏನೋ ಅನ್ಕೊಂಡ್ ಬಂದಿರ್ತೀವಿ ಆ್ಯಕ್ಚುಲಿ, ಬಂದ ತಕ್ಷಣ ಸಡನ್ಲಿ ಸಿಕ್ಬಿಡುತ್ತೆ, ಆಮೇಲೆ ಸಡನ್ಲಿ ಸ್ಟಾರ್ ಆಗಿಬಿಡ್ತೀವಿ, ಅದೆಲ್ಲ ಸುಳ್ಳು. ಅದನ್ನು ಅರ್ಥಕೊಂಡು ಅದ್ರ ಬಗ್ಗೆ ಗೊತ್ತಾದಾಗ, ಅನುಭವ ಆದಾಗ ಮಾತ್ರ ಅದು ಒಂದು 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 ದಾರಿ ಅನ್ನೋದು ಸಿಗುತ್ತೆ ಆ್ಯಕ್ಚುಲಿ. ಅದರಲ್ಲಿ ನೀವು ಹೆಂಗೆ ನಡೀತೀರಿ ಅಂತ. ಇವಾಗ bhairathi ranagal ಹಿಟ್ಟಾದ ತಕ್ಷಣ ಎಲ್ಲರೂ ಬಂದು ಇದು ಮಾಡಲ್ಲ, ಅದು bhairathi ranagal ಮುಗೀತು, KGF ಮುಗೀತು. ನೆಕ್ಸ್ಟು ಹೊಸಗೆ ಹೋದ್ನಾಗ ಹೊಸಬ ಕಿನ್ನಾಳ್ ಅಂತಂದರೆ kinnal raj ಒಂದು ಹೊಸ ಸಾಂಗ್ ಬರಿತಾ ಇದ್ದೀನಿ ಸರ್, ಅಷ್ಟೇ ಇರಬೇಕು ಹೊರತು ಇದು ಸಾಂಗ್ ಹಿಟ್ಟಾಗೈತಿ ಆ ಥರ ಬರಿಬೇಕು, ಇಲ್ಲ ಇದು KGF ಬರ್ತಾರೆ ಈ ಥರ ಬರಿಬೇಕು, ಕಬ್ಜಾ ಕೇಳ್ತಾರೆ ಕಬ್ಜಾ ಬರಿಬೇಕು, ಇಲ್ಲ ಫ್ರೆಂಡ್ಶಿಪ್ ಬಂದ ತಕ್ಷಣ ಸಲಾರ್ ಹೇಳಿದ್ರಲ್ಲ ಅದೇ ಥರನ ಕಾಪಿ ಹೊಡ್ಯೋಣ, ಅದೆಲ್ಲ ಇಲ್ಲ, ಅದು ಮುಗೀತು. ಇನ್ನು ಹೊಸಬ್ರು ಯಾರು ಬರ್ತಾರೆ ಅವ್ರಿಗೆ ತಕ್ಕಂಗೆ ಮಾಡ್ಕೊಂಡು ಹೋಗ್ಬೇಕು. ಹಂಗಾಗಿ ಅದ್ರ ಬಗ್ಗೆ ಯೋಚನೆ ಮಾಡಬೇಕು ಹೊರತು ಇದು ಆಯಿತು, ಇದು ಅವಮಾನಗಳಾಯಿತು ಅದೆಲ್ಲ ಅಂದರೆ ಪ್ರತಿಯೊಬ್ಬರು ನೀವು ಯಾವುದೇ ಸ್ಟೋರಿ ನೋಡಿ ಯಾರ್ದಾರು ಒಂದು ಇದ್ದೇ ಇರುತ್ತೆ ಎಲ್ಲರದು. ಹಂಗಾಗಿ ನಮ್ಮದು ಸುಮಾರು ಆಗಿದೆ ಆ್ಯಕ್ಚುಲಿ, ಅದಂತಲ್ಲ
ತಂದೆ ಬೇಜಾರು ಮಾಡ್ಕೊಂಡು ಮಾತು ಬಿಟ್ಟಿರೋಂಥದ್ದು, ಮಗ ತಂದೆ ಇಬ್ರು.
ಇಲ್ಲ, ಆಗಿದೆ, ಸುಮಾರಾಗಿ ಆಗಿದೆ ಆ್ಯಕ್ಚುಲಿ. ನಮ್ಮ ಅಮ್ಮನೇ ಪೋಸ್ಟ್ ಆಫೀಸ್ ನಮಗೆ ಆ್ಯಕ್ಚುಲಿ. ಅದನ್ನ ನಾವು ಏನೇ ಕೇಳಿದ್ರು ಪ್ರತಿಯೊಬ್ಬರು ಮನೆಯಲ್ಲೂ ಇದ್ದಿದ್ದು, ಅದ್ರಾಗ ಸ್ವಲ್ಪ ಹಳ್ಳಿ ಅಲ್ಲ. ಅಲ್ಲಿ ಏನಾಗಿತ್ತು ಅಂದರೆ ಇವನು ಎಲ್ಲಿ ಹಾಳಾಗ್ತಾನೋ ಅನ್ನೋದು ಒಂದು ಭಯ ತಂದೆಗೆ ಸಿನಿಮಾ ಅಂದ್ರೆ. ಆಮೇಲೆ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಬಡ್ಡಿ ಮಕ್ಕಳು ಅಷ್ಟರು ಟೀಚರ್ಸು, ಡಾಕ್ಟರ್ಸು ಈ ಥರ ಆದವರು ಆ್ಯಕ್ಚುಲಿ. ನಾನು ಆಲ್ರೆಡಿ ಅಬೇಪಾರಿ, ಅಂದರೆ ಕೆಲ್ಸಕ್ಕೆ ಕೇಳೋದು, ಪೆಟ್ರೋಲ್ ಬಂಕ್ ಹೋದ 1.5 ತಿಂಗಳು. ಆಮೇಲೆ ನಮ್ಮದು ನೇಕಾರಿಕೆ ಸ್ವಂತ ಉದ್ಯೋಗ ಬಂದ್ಬಿಟ್ಟು ಅಲ್ಲಿ ಅದ್ರದ್ದು ಏನು ಮಾಡೋಣ ಅಂತ ಹೋದ್ನಂದ್ರೆ ಅದಕ್ಕೆ ಸಿಟ್ಟು, ನಾವು ಮಾಡೇ ಸಾಕಾಯ್ತು ನೀನು ಅದೇನು ಮಾಡ್ತೀಯ ಅಂತ ಹೇಳೋದು. ಹೋಗ್ಲಿ ಹೋಟ್ಲಾರ ಕೆಲಸ ಮಾಡ್ತೀನಿ ಅಂದರೆ ಅದಕ್ಕೂ ಬೇಡ. ನನಗೇನಪ್ಪ ಅಂದರೆ ಸ್ವಂತ ಉದ್ಯಮ, ಸ್ವಂತ ದುಡಿಮೆ ಮಾಡಬೇಕು ಅನ್ನೋ ಥರದಲ್ಲಿ ಬೇರೆ ಕಡೆ ಹೋಗ್ಬಾರ್ದು ಅಂತ. ಅವ್ರು ಹಂಗಲ್ಲ, ಗೌರ್ಮೆಂಟ್ ಜಾಬ್ ಏನೋ ಮಾಡ್ಕೋಬೇಕು, ಏನಾರ ಒಂದು ಮಾಡ್ಬೇಕಂತ ಅವರು. ಅಂದರೆ ಪ್ರತಿಯೊಬ್ರಿಗೂ ಒಂದು ದೊಡ್ಡ ಸ್ಥಾನದಲ್ಲಿ ಇರಬೇಕು ಮಗ ಹಂಗೆ ಅಂತ ಒಂದು ಆಸೆ ಇದ್ದೇ ಇರುತ್ತೆ. ನಮ್ದು ಅದು ಹುಡುಗ ಬುದ್ಧಿ, ಒಟ್ಟು ಏನೋ ಒಂದು ತಿರುಗ್ಬೇಕು ಅನ್ನೋದಿತ್ತು. ಹಂಗಾಗಿ ಅಲ್ಲಿದ್ದರೆ ಚೆನ್ನಾಗಿರಲ್ಲ ಅಂತ ಹೇಳ್ಕೊಂಡು ಆಮೇಲೆ ಬೆಂಗಳೂರಿಗೆ ಬಂದೆ. ಕೆಲವೊಂದು ಸರಿ ಹೆಂಗಿರ್ತಂದ್ರೆ ಊರುಗಡೆ ಹೋದೊತ್ನಾಗ ಈಗ ಮದುವೆಗೆಲ್ಲ ಕರೆಯೋರು ಆ್ಯಕ್ಚುಲಿ. ಆ ಮದುವೆಗೆ ಹೋಗ್ಬೇಕಾದ್ರೆ ನಮ್ಮ ತಾಯಿ ನಾನು ಕರ್ಕೊಂಡು ಹೋಗ್ಬೇಕಾದ್ರೆ ಈಗ ಬಸ್ಸಲ್ಲಿ ಹೋಗ್ಬೇಕು ಅಥವಾ ಎಲ್ಲ ಟ್ರೈನಲ್ಲಿ ಪಕ್ಕದ ಊರಿಗೆಲ್ಲ ಹೋಗ್ಬೇಕಂದ್ರೆ ಅವರೇ ಕರ್ಕೊಂಡು ಹೋಗೋದು. ನನಗೆ ಅವರಿಂದ ನಿಂದ್ರಕಂದ್ರೆ ಮುಜುಗರ ಆಗೋದು, ಯಾಕಾರ ಬದುಕಿದ್ದೀನಿ ಆ ಥರದಲ್ಲಿ. ಅಂದರೆ ಒಂದು 10 ರೂಪಾಯಿ ಕೇಳ್ಬೇಕಂದ್ರೆ ನಮ್ಮ ಅವ್ವ ಅಂತೀವಿ ನಮ್ಮ ತಾಯಿಗೆ, ನಮ್ಮ ಅವ್ವನ್ನೇ ಕೇಳಬೇಕು, ಇಲ್ಲ ನಮ್ಮ ಅತ್ತೆ ಇದ್ದು ಅವ್ರ ಹತ್ರ ಅವರೇ ಜಾಸ್ತಿ ನನಗೆ ಇದು ಮಾಡಿದ್ದು.
ಅವು ಒಂದು ಕೆಲವು ಟೈಮ್ ಹೆಂಗಾಗಿತ್ತು ಅಂದರೆ, ರಾತ್ರಿ ಇವ್ನು ಬಿಟ್ಟರೆ ಎಲ್ಲಿ ಆತ್ಮಹತ್ಯೆ ಮಾಡ್ಕೊತಾನೋ ಅನ್ನೋದು ಅಷ್ಟೊಂದು ಟೆನ್ಷನ್ ತೊಗೊಂಡಿದ್ರು. ಯಾಕಂದರೆ ಕೆಲಸ ಇಲ್ಲ ಅಂದ್ರೆ ಎಲ್ಲ ರಿಲೇಷನ್ ಮನೇಲಿ ಏನೋ ಒಂದು ಅಂತಿದ್ದಿಲ್ಲ, ರಿಲೇಷನ್ ಏನು ಏನಾದ್ರು ಜಾಬ್ ಬಂತ ಹೋಗಿದ್ನಲ್ಲ ಏನಾಯಿತು, ಓ ಅಲ್ಲಿ ಹೋದ್ ನಾವು ಒಂದು ತಿಂಗಳು ಬಿಟ್ನಾ, ಅವನು ಇಲ್ಲ ಬಿಡು ಉದ್ಧಾರ ಆಗಲ್ಲ, ಇವನೇನು ಹೋಗಲ್ಲ ಅಂದರೆ ನಮ್ಮ ಮನೇಲಿ ನಾನು ಅರ್ಥ ಮಾಡ್ಕೊಂಡ್ರೆ ನಮ್ಮ ಮನೇಲಿ ಏನು ಅಂತಿಲ್ಲ, ಪಕ್ಕದವರೆಲ್ಲ ಇರ್ತಾರಲ್ಲ ಆ್ಯಕ್ಚುಲಿ, ಇವ್ರು ಏನು ಮಾಡಲ್ಲ ಹಂಗೆ ಹಿಂಗೆ ಅಂತ. ಅದೇನೋ ಗೊತ್ತಿಲ್ಲ, ಮನೆಗೆ ಅವ್ರ ತಂದೆ ತಾಯಿಗೆ ಅವ್ರ ಮಕ್ಕಳ ಬಗ್ಗೆ ಗೊತ್ತಿರುತ್ತೆ, ಮಕ್ಕಳಿಗೆ ಅವ್ರ ತಂದೆ ತಾಯಿ ಬಗ್ಗೆ ಗೊತ್ತಿರುತ್ತೆ. ಅವ್ರನ್ನ ಅಲ್ಲಿಗೆ ಬಿಟ್ಬಿಡಿ, ನೀವು ಯಾಕೆ ತೊಗೊತೀರ ಪರಿಸ್ಥಿತಿನ, ಅವ್ರು ನೋಡ್ಕೊಂಡು ಹೋಗ್ತಿರ್ತಾರೆ ಎಲ್ಲರೂ. ಇವಾಗಲೂ ಅದು ನಡೀತಾ ಇದೆ, ಅದು ಏನು ಜನ ಹಂಗಿದಾರೋ ಗೊತ್ತಿಲ್ಲ ಆ್ಯಕ್ಚುಲಿ. ಆ ಥರ ಇದಾಯಿತು. ಆಮೇಲೆ ಒಂದು ನಮ್ಮ ತಂಗಿ ಮದುವೆಯಲ್ಲಿ ಆ್ಯಕ್ಚುಲಿ, ತಂಗಿ ಮದುವೆ ನಮ್ಮ ತಂದೆ ತಾಯಿ ಜವಾಬ್ದಾರಿನೇ, ನಮ್ದು 1 ರೂಪಾಯಿ ಇಲ್ಲ, ನಾವು ದುಡ್ದೇ ಇಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ ಆ್ಯಕ್ಚುಲಿ. ನಮ್ಮ ಊರ ಕಡೆ ಬೀಗ್ರ ಮುಂಚೆಗೆ ಒಂದು ದಿವ್ಸ ಊರಿಗೆ ಕರ್ಕೊಂಡು ಹೋಗ್ತಾರೆ, ಬೀಗ್ರೂರಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ನಮ್ಮನ್ನು ಫಸ್ಟ್ಗೆ ಜನದ ಜೊತೆ ಕರ್ಕೊಂಡೋಗಿ ಕಳ್ಸಿದ್ರು ಆ್ಯಕ್ಚುಲಿ. ಅವ್ರದ್ದೆಲ್ಲ ವ್ಯವಸ್ಥೆ ನೋಡ್ಬೇಕಂತ. 1 ರೂಪಾಯಿ ಇಲ್ಲ ಮೇಡಮ್ ಜೇಬಲ್ಲಿ, ಆ ಥರ ಅವ್ರ ಜೊತೆ ಹೋಗಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಕೇಳ್ತಾರೆ, ಅವ್ರದ್ದೆಲ್ಲ ಟಿಫನ್ಗೆಲ್ಲ ರೆಡಿ ಮಾಡಿಸ್ಬೇಕು, ಎಲ್ಲ ಆಗಿದೆ, ಇವ್ರದ್ದು ಸೋಪ್ ತರಬೇಕು, ಏ ಸರ್ ಸೋಪ್ ಕೊಟ್ಟಿಲ್ಲ ತೊಂಬರ್ಬೇಕು, ಏ ಒಂದು 5 ನಿಮಿಷ ಬರ್ತೀನಿ ಅಂತ ಈ ಕಡೆ ಹೋಗೋದು. ಇನ್ನೊಬ್ಬನ ಯಾರೋ ಬಂದಂದ್ರೆ ಏ ಒಂದು ಬೆಂಕಿ ಪೊಟ್ಟಣ ಇಲ್ಲ ಅಂದ್ರೆ ಏ ಒಂದು 2 ನಿಮಿಷ ಬರ್ತೀನಿ ತಡಿ ಅಂತೇಳಿ. ಎಷ್ಟಾಗಿತ್ತು ಅಂದ್ರೆ ನಮ್ಮ ತಂದೆ ತಾಯಿ ಯಾವಾಗ ಬರ್ತಾರಪ್ಪ, ನಮ್ಮ ಅವ್ವ ಯಾವಾಗ ಬರ್ತಾಳೆ, ಈ ಯಾವಾಗ ಯಾವಾಗ ನಾನು ಕಾಪಾಡ್ತಾಳೆ ಅನ್ನಂಗೆ ಆಗ್ಬಿಡುತ್ತೆ. ಯಾಕಂದ್ರೆ 1 ರೂಪಾಯಿ ಇಲ್ಲ ನಮ್ಮ ತಂದೆ ತಂಗಿ ಮದುವೆಗೆ 1 ರೂಪಾಯಿ ಇಲ್ಲ ಅಂದ್ರೆ ಇವನು ಎಂಥವನು ಅಂತಂದ್ರೆ ಅದು ಎದಕ್ಕೆ ಅಂತ ಗೊತ್ತಿಲ್ಲ. ಬಹುಶಃ ಶಿವಣ್ಣನ ಫ್ಯಾನ್ ಅಲ್ಲ, ಅವ್ರದ್ದೊಂದು ಮುತ್ತಣ್ಣದ ಸಿನಿಮಾ ತುಂಬ ಆಸೆ ಪಟ್ಟನು, ನನ್ನ ತಂಗಿಯ ಮದುವೆ, ಅದು ತುಂಬ ಕಾಣಿಸ್ಕೊಂಡು ನಾನು ಹಂಗಿರ್ಬೇಕು ಹಿಂಗಿರ್ಬೇಕಂತ ನಾನೇನು ಮಾಡೋಕ್ಕಾಗಲಿಲ್ಲ, ಸಾರಿ ಮಾ. ಅದು ಒಂದು ನನಗೆ ಈ ಜೀವನದಲ್ಲಿ ಕಾಡೋದಂತ ಅಷ್ಟೇ. ಆ ಥರದ್ದು ಸುಮಾರು ಊರಲ್ಲೇ ಅನುಭವಿಸ್ಬಿಟ್ಟಿದ್ದೀನಿ ಆ್ಯಕ್ಚುಲಿ. ಇಲ್ಲಿ ಆಮೇಲೆ ಇಲ್ಲಿ ಬೆಂಗಳೂರಿಗೆ ಬಂದಮೇಲೂ ಅಷ್ಟೇ, ರೂಮ್ ಸಿಕ್ಕಿದ್ದಾಗಲಿ, ಆಮೇಲೆ ಕೆಲಸದ ಒದ್ದಾಟ ಆಗಲಿ ಸುಮಾರಿತ್ತು. ಬಟ್ ಒಳ್ಳೆಯ ಫ್ರೆಂಡ್ಸ್ ಸಿಕ್ಕರು. ಆ ಫ್ರೆಂಡ್ಸಿಂದ ಇವತ್ತು ನಾನು ಇಲ್ಲಿ ನೆಮ್ಮದಿಯಾಗಿದ್ದೀನಿ ಅಂತ ಹೇಳ್ಬೋದು.
ಈಗ ಖುಷಿಯಾಗಿದ್ದಾರೆ ಅಪ್ಪ ಅಮ್ಮ ತಂಗಿ.
ತುಂಬ ಪ್ರೌಡಾಗಿದ್ದಾರೆ. ಅಟ್ಲೀಸ್ಟ್ ಯಾರು ಮಾತಾಡ್ತಿದ್ದಾರೋ ಅವರು ನನಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಅದು ಅವ್ರನ್ನ ಹಂಗೆ ಇಟ್ಟಿದ್ದೀನಿ ನಮ್ಮ ತಂದೆ ತಾಯಿನ.
ಇಷ್ಟು ಬೇಜಾರು ಮಾಡಿಕೊಂಡು ತಂಗಿಗೆ ಗೊತ್ತಾಗಿರುತ್ತೆ ಅಣ್ಣನ ಭಾವನೆ ಏನು ಅನ್ನುವಂಥದ್ದು. ಹೇಳಿದ್ರ ಮದುವೆ ಟೈಮಲ್ಲಿ ಅಣ್ಣ ಏನು ಬೇಜಾರು ಮಾಡ್ಕೋಬೇಡ, ಏನಾದರೂ ಒಂದು ಅಣ್ಣ ತಂಗಿ ಮಾತುಕತೆ ಇದ್ದೇ ಇರುತ್ತೆ.
ಇಲ್ಲ, ನಮ್ದು ಆ ಥರದ್ದು ಎಂತೂ ಇಲ್ಲ, ಅವರೇ ಆರಾಮಾಗಿದ್ದಾರೆ. ನಮ್ಮ ಪಾಡಿಗೆ ಅವೆಲ್ಲ ಹೇಳ್ಕೊಳ್ಳೋದಲ್ಲ, ಅದು ಮಾತು ನೋಡಿ ನೀವು ತರಿಸಿದ್ರೆ ಅಷ್ಟೇ.
ನಿಮ್ಗೆ ಎಮೋಷನ್.
ಅದು ಇದುವರೆಗೂ ಎಲ್ಲೂ ಹೇಳ್ಕೊಂಡಿಲ್ಲ, ಯಾರಿಗೂ ಹೇಳ್ಕೊಳ್ಳೋಕ್ಕೂ ಹೋಗಿಲ್ಲ. ಯಾಕಂದರೆ ಅವ್ರದ್ದೇ ನೋವುಗಳಿರ್ತವೆ, ಕಷ್ಟಗಳಿರ್ತವೆ, ಅದನ್ನು ಹೇಳ್ಕೊಂಬಿಟ್ಟು ಭಾರ ಆಗೋದು ಬೇಡ ಅಂತ. ತಂಗಿನೂ ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ. ಅಪ್ಪ ಅಮ್ಮ ಅಂತರೂ ಖುಷಿಯಾಗಿದ್ದಾರೆ, ನಮ್ಮ ಅತ್ತೆ ಅಂತ ಅವರು ತುಂಬ ಖುಷಿಯಾಗಿದ್ದಾರೆ.
ಚೆನ್ನಾಗಿದ್ದಾರೆ. ನಾನು ನೋಡ್ಕೊಂಡು ಎಷ್ಟೋ ಜನ ಕೇಳ್ತಿದ್ರು, ಇವತ್ತು ಒಂದು ಒಳ್ಳೆ ಅವರೇ ಉತ್ತರ ಕೊಡ್ತಾ ಇದ್ದಾರೆ. ನನ್ನ ಮಗ ಏನಪ್ಪ ಅಂದರೆ, ಯಾರೋ ಫಂಕ್ಷನ್ ಇದ್ದರೆ ಅವ್ರಿಗೆ ಇವತ್ತು ಊರಿಗೆ ಹೋಗೋಕ್ಕಾಗಿಲ್ಲ ಅಂದರೆ ನಮ್ಮ ಅಪ್ಪ ಅಮ್ಮನಿಗೆ ಸನ್ಮಾನ ನಡೀತಾ ಇರುತ್ತೆ. ಅವ್ರು ಅದೊಂದು ಖುಷಿ, ಪರವಾಗಿಲ್ಲಪ್ಪ ನಮ್ಮ ಮಗ ಇದು ಅಂದ್ಬಿಟ್ಟು. ಅಲ್ಲ, ಅವ್ರು ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ಬೈತಾಯಿದ್ರು, ಬಟ್ ನಾನು ಏನಾರು ಶಾರ್ಟ್ ಮೂವಿ ನೋಡೋಕೆ ಹೋದರೆ, ಮಾಡೋಕೆ ಹೋದರೆ ಫಸ್ಟ್ ನಮ್ಮ ಅಪ್ಪನೇ ಇರ್ತಿದ್ರು. ಅಷ್ಟೆಲ್ಲ ಬೈದ್ರು ಚಿಂತಿಲ್ಲ, ಬಟ್ ಕೆಲಸ ಮಾಡೋಕ್ಕಂದ್ರೆ ನಿಂತ್ಕೊಂತಿದ್ರು. ಆ್ಯಕ್ಚುಲಿ ನನ್ನ ಪುಣ್ಯ ಅಂತ ಹೇಳ್ಬೋದು ಮೇಡಮ್. ನಮ್ಮ ತಂದೆ ತಾಯಿ, ನಮ್ಮ ಮನೆಯವರು, ನನ್ನ ಫ್ರೆಂಡ್ಸ್ ನನ್ನ ಕೈ ಹಿಡಿದ್ರು.
PUC ಓದಿದ್ರು ಜ್ಞಾನ ಭಂಡಾರನೇ ನಿಮ್ಮ ಬಳಿ ಇದೆ, ಹೇಗೆ ಸಾಧ್ಯ ಇದು?
ಅದು ಗೊತ್ತಿಲ್ಲ ಮೇಡಮ್. ಅದು ಜಾಸ್ತಿ ಅಂದರೆ ಹಾಡುಗಳನ್ನು ಕೇಳ್ತಿದ್ದೆ ಆ್ಯಕ್ಚುಲಿ. ನಾನು ಓದಿದ್ದಕ್ಕಿಂತ ಹೆಚ್ಚಾಗಿ ಜಾಸ್ತಿ ಹಾಡುಗಳು ಕೇಳ್ತಾ ಇದ್ದಿದ್ದೆ ಆ್ಯಕ್ಚುಲಿ. ಮನೆಯಲ್ಲಿ ಯಾವಾಗಲೂ ಟೇಪ್ ರೆಕಾರ್ಡ್ರು ಇಲ್ಲ TV, ಅದು ಎರಡು ಇದ್ದೆ. ನನಗೆ ಎರಡು ಸಂಗಾತಿ ಅಂದರೆ ಅವೆರಡು. ಅಂದರೆ ಮನೇಲಿ ಊರಾಗ ಎಷ್ಟು ಬೇಸರ ಆಗಿತ್ತು ಅಂದರೆ, ಪಕ್ಕದಲ್ಲಿ ಯಾರು ಸತ್ರು ನಮ್ಮಲ್ಲಿ TV ಆನೇ ಇರೋದು, ಅಂಥ ಹುಚ್ಚು. ಬಹುಶಃ ಅದು ಹಾಡು ಕೇಳ್ತಿರೋದು ಅಥವಾ ಸಿನಿಮಾಗಳನ್ನು ಜಾಸ್ತಿ ನೋಡ್ತಾ ಇದ್ನಲ್ಲ, ಆ ಒಲವು ಇಲ್ಲಿವರೆಗೂ ಕರ್ಕೊಂಬಂದಿದೆ ಅಂತ ಹೇಳ್ಬೋದು ಮೇಡಮ್.
ಕೊನೆಯದಾಗಿ ನಿಮ್ಮ ಮಕ್ಕಳ ಭವಿಷ್ಯ ಒಂದು ನಿಮ್ಮ ಕೈಯಲ್ಲಿ ಇರುವಂಥದ್ದಲ್ವಾ? ನಾವ್ ಎಷ್ಟೇ ಸಕ್ಸಸ್ ಕಂಡ್ರು ಒಂದು ತಂದೆ ತಾಯಿ ಅನ್ನೋಂಥವ್ರು ಮಕ್ಕಳು ಏನು ಇನ್ನು ಮುಂದೆ ಅವ್ರಿಗೆ ನಾವೇನು ಕೊಡುಗೆ ಕೊಡಬೇಕು ಅನ್ನೋಂಥದ್ದು ಯೋಚನೆ ಮಾಡ್ತಿರ್ತಾರೆ. ಸೊ ನಿಮ್ಮ ಪ್ರಪಂಚನೇ ನಿಮ್ಮ ಮಕ್ಕಳಾಗಿದ್ದಾರೆ ಈಗ.
ಇಲ್ಲ, ಅದು ಈಗ ಫಿಫ್ತ್ ಓದ್ತಾ ಇದ್ದಾನೆ ಮಗ, ಮಗಳು ಇವಾಗ ಒಂದು ವರ್ಷ. ಇಬ್ಬರಿಗೂ ಅದೇ, ಅವ್ರಿಗೆ ಇದೇ ಥರ ಇರಬೇಕು, ಹಿಂಗೆ ಬದುಕಿ ಅಂತ ಹೇಳ್ಕೊಡಲ್ಲ, ಬದುಕಕ್ಕೆ ಏನು ಮಾಡ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಆಮೇಲೆ ಇವಾಗಲೂ ಅಷ್ಟೇ, ನಾನು ಅವರಿಬ್ರಿಗೋಸ್ಕರ ಏನು ಕೂಡಿಡಲ್ಲ, ಅದು ಕನ್ಫರ್ಮ್. ನನ್ನ ಮಗನಿಗೆ ಹೇಳಿದ್ದೀನಿ, ನೀನೇ ದುಡಿಬೇಕು, ನೀನೇ ಮಾಡ್ಕೋಬೇಕು. ಇವಾಗ ಏನು ಮಾಡ್ತಿದ್ದೀವಿ ಅಂದರೆ, ಎಲ್ಲ ಹೇಳ್ತಾರೆ ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಆಸ್ತಿ ಮಾಡಿ ಅಂತ. ಅದು ಬರೀ ಹೇಳ್ತಾನೆ ಇದ್ದಾರೆ ಹೊರತು ಅದನ್ನ ಯಾರೂ ಮಾಡಲ್ಲ. ಏಯೋ ಮಗ ಏನನ್ಕೊಂಡು ಬೈದ್ರೆ ಏನಾಗ್ತಾನೋ, ಮಗಳು ಇದು ಮಾಡಿ ಬೈದ್ರೆ ಏನಕ್ಕಂದ್ರು, ಇದೇ ಥರದಲ್ಲಿದ್ದಾರೆ. ಅವ್ರಿಗೆ ನಾವು ಬಾಲ್ಯದಲ್ಲಿ ಹೆಂಗೆ ಕಳೆದ್ವಿ, ನಾವು ಹೆಂಗೆ ಜೀವಿಸಿದ್ವಿ ಅವ್ರಿಗೂ ಗೊತ್ತಾದರೆ ಚೆನ್ನಾಗಿರ್ತಾರೆ. ತಂದೆ ಅನ್ನೋ ಜವಾಬ್ದಾರಿ ಇದ್ದೇ ಇರುತ್ತೆ. ನಾವು ತಂದೆ ತಾಯಿಗಳಿಗೆ ಏನು ಪ್ರೀತಿ ಕೊಡಬೇಕು ಅದರಲ್ಲಿ ಎರಡು ಮಾತಿಲ್ಲ, ಅವರು ಚೆನ್ನಾಗಿರ್ತಾರೆ, ಅದು ಮಾತ್ರ ನಂಬಿಕೆ ಇದೆ. ಇಲ್ಲ, ಸುಮಾರಾಗಿದೆ, ಅವು ಹೇಳ್ಕೊಬಾರ್ದು ಆ್ಯಕ್ಚುಲಿ, ಅವ್ರ ದೊಡ್ಡ ಗುಣ ಅದು ಆ್ಯಕ್ಚುಲಿ. ನಾವು ಅದು ನಮ್ಮಲ್ಲೇ ಇರಲಿ.
Thank you, thank you so much ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕೆ. KGF 3ಗೂ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ದಯವಿಟ್ಟು ನಿಮ್ಮ ಟೀಮ್ ತಂಡದವರೆಲ್ಲ ಸೇರಿ ಜೊತೆಗೆ ಆ ತಂಡದಲ್ಲಿ ನೀವು ಸಹ ಭಾಗಿಯಾಗಬೇಕು ಅನ್ನೋಂಥದ್ದು ನಮ್ಮ ಒಂದು ಆಸೆ.
ನಿಮ್ಮ ಆರೈಕೆ ಇದ್ರೆ ಖಂಡಿತ ಆಗುತ್ತೆ, ಖಂಡಿತ madam.
ನಮ್ಮದಲ್ಲ ಸರ್, ಬರೀ ನಿಮ್ಮ ಹಾಡನ್ನು ಇಷ್ಟಪಡುವಂಥ ಒಂದು ವರ್ಗ ಇದೆ. ಸೊ ಅವ್ರಿಗೆಲ್ಲ ನೀವು ನೆಕ್ಸ್ಟ್ ಏನು ಪ್ರಾಜೆಕ್ಟ್ ಇದ್ರು ಜೊತೆಗೆ KGF ಅನ್ನೋ ಒಂದು ಬ್ರ್ಯಾಂಡ್ಗೆ ನೀವು ಇರಲೇಬೇಕು ಅನ್ನೋಂಥದ್ದು ಅವ್ರದ್ದು ಕೋರಿಕೆ ಸಹ.
Thank you, thank you madam. ಖಂಡಿತ 100% ಸಿನಿಮಾ ಶುರುವಾದರೆ ನಾನು ಇರ್ತೀನಿ ಅನ್ನೋ ನಂಬಿಕೆ ಇದೆ. ಬಟ್ ಅದೇ ಸಿನಿಮಾ ಬಿಡುಗಡೆವರೆಗೂ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಸಿನಿಮಾ ಅಲ್ವಾ, ಸಿನಿಮಾ ಚೆನ್ನಾಗಿ ಬರ್ಬೇಕಷ್ಟೇ.
Thank you, thank you sir.
Thank you.
ಇದಿಷ್ಟು ಸಾಹಿತಿ kinnal raj ಅವರ ಮಾತಾಗಿತ್ತು. ಕ್ಯಾಮ್ರಾಮನ್ ಗುರು ಜೊತೆ ಕೀರ್ತಿ ಪಾಟೀಲ್, Samaya News, ಬೆಂಗಳೂರು.